ಶ್ರೀ ಎಸ್ ಆರ್ ಕಾಶಪ್ಪನವರ ಸ್ಮಾರಕ ಪ್ರತಿಷ್ಠಾನ ಇಳಕಲ್ ಮಾಜಿ ಸಚಿವರಾದ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಇಪ್ಪತ್ತೆರಡನೇ ಪುಣ್ಯಸ್ಮರಣೆ ಕಾರ್ಯಕ್ರಮವು ಇಳಕಲ್ ನಗರದ ಅನುಭವ ಮಂಟಪದಲ್ಲಿ ಜರುಗಿತು. ಈ ಕಾರ್ಯಕ್ರಮವನ್ನು ವೇದಿಕೆ ಮೇಲಿದ್ದ ಶ್ರೀಗಳು, ಗಣ್ಯರು ಸೇರಿ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಂತರ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಜ್ಯೋತಿಯನ್ನ ಬೆಳಗಿಸುವ
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಗಳಿಗೆ, ಗಣ್ಯರಿಗೆ ಎಸ್ ಆರ್ ಕಾಶಪ್ಪನವರ ಸ್ಮಾರಕ ಪ್ರತಿಷ್ಠಾನದ ಅಧ್ಯಕ್ಷರಾದ ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಸನ್ಮಾನಿಸಿ ಗೌರವಿಸಿದರು.
ದಿವ್ಯ ಸಾನ್ನಿಧ್ಯ ವಹಿಸಿದ ಸ್ವರೂಪಿ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮೀಜಿಯವರು ಶ್ರೀ ವಿಜಯ ಮಹಾಂತ ಕುಳಿತುಕೊಳ್ಳಿ. ಭಕ್ತಿಯಿಂದ ಆಶೀರ್ವಾದವನ್ನು ಪಡೆಯಬೇಕು ಅಂತ ವಿನಂತಿಯನ್ನು ಮಾಡ್ತೇವೆ. ಕೂಡ ಉಸ್ಮಾನ್ ಗನಿ ಹುಮನಾಬಾದ್ ಅವರಿಗೆ ಶಿರೂರವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಮಹಿಳಾ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಗುರುಮಹಾಂತ ಸ್ವಾಮೀಜಿಗಳು, ಚಿತ್ರಗಿರಿ ಸಂಸ್ಥಾನ ಮಠ ಇಳಕಲ್, ಪೂಜ್ಯ ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು, ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಕೂಡಲ ಸಂಗಮ, ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮೀಜಿಗಳು, ವಿಜಯ ಮಹಾಂತ ತೀರ್ಥ ಶಿರೂರ್ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ನಂತರ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಇಪ್ಪತ್ತೆರಡನೇ ಪುಣ್ಯಸ್ಮರಣೆ ನಿಮಿತ್ತ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪ್ರತಿಭಾನ್ವಿತರ ಪ್ರತಿಭಾ ಪುರಸ್ಕಾರ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರ್, ಮಾಜಿ ಶಾಸಕರು ಹುನಗುಂದ್, ಶಾಸಕರು ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್, ಅಧ್ಯಕ್ಷರು ಎಸ್ಆರ್ಕೆ ಸ್ಮಾರಕ ಪ್ರತಿಷ್ಠಾನ, ಶ್ರೀಮತಿ ವೀಣಾ ವಿಜಯಾನಂದ್ ಕಾಶಪ್ಪನವರ್, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಮುಖ್ಯ ಅತಿಥಿಗಳು ಉಸ್ಮಾನ್ ಗಣಿ ಹುಮನಾಬಾದ್, ಶಾಂತಕುಮಾರ್ ಸುರ್ಪುರ್, ವೆಂಕಟೇಶ್ ಸಾಕ, ಅರುಣ್ ಬಿಜ್ಜಲ್, ಶರಣಪ್ಪ ಅಮ್ದಿಹಾಳ್, ಪ್ರತಿಷ್ಠಾನದ ಕಾರ್ಯದರ್ಶಿ ಬಸವರಾಜ್ ಶಿರೂರ್, ನಗರಸಭೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಹುನಗುಂದ್ ಇಳಕಲ್ ತಾಲೂಕಿನ ಎಸ್ಆರ್ಕೆ ಅಭಿಮಾನಿ ಬಳಗದವರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಆ, ಎಲ್ಲ ವೇದಿಕೆ ಮೇಲಿರುವಂತಹ ಗುರು ಹಿರಿಯರಲ್ಲಾಗಿರ್ಬೋದು, ವೇದಿಕೆ ಮುಂಭಾಗದಲ್ಲಿರುವಂತಹ ಗುರು ಹಿರಿಯರಲ್ಲಿ ನಮ್ಮ ಮಾವನವರನ್ನ ನಾವು ಕಾಣ್ತಾ ಇದೀವಿ ಅಂತ ಹೇಳೋದಕ್ಕೆ ಬಯಸ್ತೀವಿ ಬಂಧುಗಳೇ. ಯಾಕಂತಂದ್ರೆ ಇಪ್ಪತ್ತೆರಡು ವರ್ಷದಿಂದ ಅವ್ರನ್ನ ನಮ್ಮನ್ನ ಬಿಟ್ಟು ಹೋದಾಗ ಕೈ ಹಿಡಿದು ಇಡೀ ಕಾಶಪ್ಪನವ್ರ ಕುಟುಂಬವನ್ನ ರಾಜಕೀಯವಾಗಿ ಧೈರ್ಯವನ್ನ ಸ್ಥೈರ್ಯವನ್ನ ತುಂಬಿ ನಡೆಸಿದಂತವ್ರು ನೀವು ಅಂತ ಹೇಳೋದಕ್ಕೆ ಬಯಸ್ತೀವಿ. ನಿಮ್ಮೆಲ್ಲರಿಗೂ ಸದಾ ನಾವು ಕಾಶಪ್ಪನವ್ರ ಕುಟುಂಬದವರು ಚಿರಋಣಿಯಾಗಿರ್ತೀವಿ ಎಲ್ಲ ಗುರು ಹಿರಿಯರಿಗೂ ಅಂತ ಹೇಳ್ತಾ, ಇದೇ ಆತ್ಮಸ್ಥೈರ್ಯ ಧೈರ್ಯ ಮುಂದಿನ ದಿನಮಾನದಲ್ಲೂ ನೀವು ನಮ್ಮ ಜೊತೆಗೆ ಇರ್ಲಿ, ನಿಮ್ಮ ಧೈರ್ಯ ನಮ್ಮ ಜೊತೆಗೆ ಇರ್ಲಿ ಅಂತೇಳಿ ಮನವಿಯನ್ನು ಮಾಡಿಕೊಂಡು ಅವರ ಕಾಳಜಿಯಾದಂತ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನ ನೀಡ್ತಾ ಇದ್ರು ನಮ್ಮ ಮಾವನವರು ದಿವಂಗತ ಎಸ್ ಆರ್ ಕಾಶಪ್ಪನವರು. ಅವರ ಕನಸು ನಮ್ಮ ತಾಲೂಕು ಶಿಕ್ಷಣವಂತರಿಂದ ಕೂಡಿರ್ಬೇಕು ಅನ್ನುವಂಥ ಕನಸು ಏನಿತ್ತು, ಆ ಒಂದು ಕನಸನ್ನ ನನಸು ಮಾಡೋದಕ್ಕೋಸ್ಕರ ನನ್ನ ಪತಿಯವರು ಎಸ್ ಆರ್ ಕೆ ಪ್ರತಿಷ್ಠಾನದ ವತಿಯಿಂದ ಕಳೆದ ಇಪ್ಪತ್ತೆರಡು ವರ್ಷದಿಂದಲೂ ಕೂಡ ಪ್ರತಿಭಾ ಪುರಸ್ಕಾರವನ್ನ ನಾವು ಆಯೋಜನೆ ಮಾಡಿಕೊಂಡು ಸತತ.
ಪುರ
ಈ ಪ್ರತಿಭಾ ಪುರಸ್ಕಾರವನ್ನ, ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ, ಅದರ ಜೊತೆಗೆ ಅನೇಕ ಇವತ್ತು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕವಾದ ನಿಟ್ಟಿನಲ್ಲಿ ಈ ಪ್ರತಿಷ್ಠಾನ ಇವತ್ತು ಕೇವಲ ಒಂದು ಪ್ರತಿಭಾ ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಮುಗಿಸಿ ಬಿಡ್ತಾ ಇಲ್ಲ. ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಇವತ್ತು ಉದ್ಯೋಗ ಮೇಳವನ್ನ, ಉಚಿತ ಆರೋಗ್ಯ ಶಿಬಿರಗಳನ್ನ ಅನೇಕ ನಮ್ಮ ಬಡ ವಿದ್ಯಾರ್ಥಿಗಳಿಗೆ, ಯಾರು ಶಿಕ್ಷಣಕ್ಕಾಗಿ ವಂಚಿತರಾಗಿ ಆರ್ಥಿಕ ಪರಿಸ್ಥಿತಿಯಿಂದ ಹಿನ್ನಡೆಯುವಂತಹ ಅನೇಕ ಮಕ್ಕಳಿಗೆ ಇವತ್ತು ನಮ್ಮ ಪ್ರತಿಷ್ಠಾನ ಅವರನ್ನ ದತ್ತಕ ಪಡೆದು ಅವರಿಗೆ ವಿದ್ಯಾಭ್ಯಾಸವನ್ನು ಮುಗಿಸುವಂತ ಕೆಲಸ ಕೂಡ ಇವತ್ತು ಪ್ರತಿಷ್ಠಾನ ಮಾಡ್ತಾ ಇದೆ ಅನ್ನೋ ಮಾತನ್ನು ನಾನು ಇವತ್ತು ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ತಮಗೆಲ್ಲ ಗೊತ್ತಿದೆ, ಹಂತ ಹಂತವಾಗಿ ವರ್ಷ ವರ್ಷ ಅನೇಕ ವಿದ್ಯಾರ್ಥಿಗಳಿಗೆ ನಾನು ಪ್ರೋತ್ಸಾಹ ಕೊಡ್ತಾ ಇರ್ತೀನಿ. ಆದ್ರೆ ನಾನು ಪ್ರಚಾರಕ್ಕೆ ಆಗಿ ಮಾಡುವಂತ ಕೆಲಸ ಅಲ್ಲ ಇದು. ನಮ್ಮ ತಂದೆಯವರ ಕನಸು, ಅವರ ಕನಸನ್ನ ನನಸು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪ್ರತಿಷ್ಠಾನ ಇವತ್ತು ನಿರಂತರವಾಗಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾದ ಕಾರ್ಯಗಳನ್ನ, ಚಟುವಟಿಕೆಗಳನ್ನ ಇವತ್ತು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದೆ. ಯಾವುದೇ ವಿದ್ಯಾರ್ಥಿ ಇರ್ಬೋದು, ನಾನು ಇವತ್ತು ಕೂಡ ಇಲ್ಲಿರುವಂತಹ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಅವರ ಪಾಲಕರಿಗೆ ನಾನು ಕರೆ ಕೊಡ್ತೀನಿ, ತಮಗೆ ಯಾವುದೇ ಒಂದು ವಿದ್ಯಾ ಶಿಕ್ಷಣಕ್ಕಾಗಿ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ನನ್ನನ್ನ, ನಮ್ಮ ಪ್ರತಿಷ್ಠಾನದ ಸದಸ್ಯರನ್ನ, ಕಾರ್ಯದರ್ಶಿಗಳನ್ನ ಸಂಪರ್ಕ ಮಾಡ್ರಿ. ಖಂಡಿತವಾಗಿ ಎಲ್ಲ ರೀತಿ ಶಿಕ್ಷಣಕ್ಕೆ ನಾವು ಸವಲತ್ತುಗಳನ್ನ ನಿಮ್ಮ ಜೊತೆಗೆ ಆರ್ಥಿಕವಾಗಿ ತನು ಮನ ಧನದಿಂದ ನಮ್ಮ ಪ್ರತಿಷ್ಠಾನ ನಿಮ್ಮ ಜೊತೆಗೆ ಇರುತ್ತೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತು ಪ್ರತಿಷ್ಠಾನದ ಈ ಕಾರ್ಯವನ್ನ ಮುಂದುವರಿಸಿಕೊಂಡು ಬಹುತೇಕ ನಮ್ಮ ತಾಯಿಯವರು, ನನ್ನ ಪತ್ನಿಯಾಗಿರ್ಬೋದು, ನನ್ನ ಸೋದರನಾಗಿರ್ಬೋದು, ಎಲ್ಲರೂ ಕೂಡ ನಿರಂತರವಾಗಿ ತಮ್ಮ ಆಶೀರ್ವಾದದಿಂದ ಈ ಒಂದು ಸೇವೆಯನ್ನ ನಮ್ಮ ಪ್ರತಿಷ್ಠಾನ ಮುಂದುವರಿಸಿಕೊಂಡು ನಡೆಯುತ್ತೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈಗಾಗಲೇ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಕಳೆದ ಬಾರಿ ನಾನು ಪ್ರಥಮ ಬಾರಿ ಶಾಸಕನಾಗಿದ್ದಾಗ ಸುಮಾರು ನಮ್ಮ ತಾಲೂಕಿನಲ್ಲಿ ಇವತ್ತು ಪ್ರೌಢಶಾಲೆಗಳನ್ನು, ಬಹುತೇಕ ಕಟ್ಟಡಗಳಿರಲಿಲ್ಲ, ಅನೇಕ ಕಡೆ ಪ್ರೌಢಶಾಲೆಗಳು ಪ್ರಾರಂಭ ಆಗಿರಲಿಲ್ಲ. ಅಂತ ಎಲ್ಲ ಪ್ರೌಢಶಾಲೆಗಳನ್ನ ಸುಮಾರು ಹದಿನೇಳು ಕಟ್ಟಡ ಪ್ರೌಢಶಾಲೆಗಳ, ಸರ್ಕಾರಿ ಪ್ರೌಢಶಾಲೆಗಳನ್ನು ಕಟ್ಟಡ ಮಾಡಿ ಅವಕ್ಕೆಲ್ಲವಕ್ಕೂ ಸುರಕ್ಷಿತವಾಗಿ ಇವತ್ತು ಅವರು ಕಟ್ಟಡವನ್ನು ಒದಗಿಸಿ ಇವತ್ತು ಆ ಎಲ್ಲ ಪ್ರೌಢಶಾಲೆಗಳು ಇವತ್ತು ನಡೀತಾ ಇದ್ದಾವೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಈ ವರ್ಷದಲ್ಲಿ ಬಹುತೇಕ ಅನೇಕ ಕಡೆ ದ್ವಿತೀಯ ಪಿ ಯು ಸಿ ಕಾಲೇಜ್ ಇವತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕೇಳಿದ್ದಾರೆ. ಇವತ್ತು ಮಹಿಳಾ ನಮ್ಮ ಮಹಿಳೆ ಆ, ಏನು ಡಿಗ್ರಿ ಕಾಲೇಜನ್ನು ಕೇಳಿದ್ದಾರೆ ಇಳಕಲ್ ನಗರಕ್ಕೆ. ಇವತ್ತು ಅಂತ ಎಲ್ಲ ಕಾರ್ಯವನ್ನ ಬರೋ ದಿನಗಳಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇವತ್ತು ಮಹಿಳಾ ಡಿಗ್ರಿ ಕಾಲೇಜ್ ಆಗಿರ್ಬೋದು ಮತ್ತು ಪ್ರಥಮ ದರ್ಜೆಯ ಕಾಲೇಜುಗಳನ್ನು ಏನು ಇವತ್ತು ಬೇರೆ ಬೇರೆ ಹೋಬಳಿ ಮಟ್ಟದಲ್ಲಿ ಇವತ್ತು ಬೇಡಿಕೆ ಬೇಡಿಕೆಗಳಿದಾವ ಮತ್ತು ಪ್ರೌಢಶಾಲೆಗಳಿರ್ಬೋದು, ಅವೆಲ್ಲವನ್ನು ಕೂಡ ಖಂಡಿತವಾಗಿ ಅವನ್ನ ನೆರವೇರಿಸುವಂತ ಕೆಲಸ ಈ ನಮ್ಮ ಸರ್ಕಾರದಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ.